ಸ್ನೇಹಿತರೆ, ಸ್ವಾಗತ ಜ್ಞಾನಲೋಕಕ್ಕೆ ಸುಸ್ವಾಗತ. ಮಹಾಭಾರತ ಕೇವಲ ಪುರಾಣದಲ್ಲಿನ ಯುದ್ಧವಲ್ಲ, ಅದು ನಮ್ಮ ಜೀವನದಲ್ಲೂ ನಡೆಯುವ ಪ್ರತಿಯೊಂದು ಯುದ್ಧದ ಪ್ರತೀಕವಾಗಿದೆ. ನಾವು ಎದುರಿಸುವ ಗೊಂದಲ, ತೊಂದರೆ, ನೋವು ಇವೆಲ್ಲವೂ ಶ್ರೀಕೃಷ್ಣನ ಹೇಳಿದ ಪಾಠ ಇಂದಿಗೂ ದಾರಿ ತೋರುತ್ತಾವೆ. ಇದು ಕೇವಲ ಆರು ನಿಮಿಷದ ವಿಡಿಯೋವಲ್ಲ, ನಿಮ್ಮ ಜೀವನವನ್ನು ಬದಲಾಯಿಸುವ ಶ್ರೀಕೃಷ್ಣನ ಸಂದೇಶಗಳು. ಹಾಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮಹಾಭಾರತ ಅಂದ್ರೆ ಅದು ಕೇವಲ ಒಂದು ಯುದ್ಧವಲ್ಲ, ಅದು ನಮ್ಮ ಜೀವನದ ಯುದ್ಧವನ್ನು ಪ್ರತಿನಿಧಿಸುತ್ತದೆ. ನೀವು ಕೂಡ ಒಂದು ಸಾರಿ ಅರ್ಜುನನಂತೆ ಡಿಮೋಟಿವೇಟ್ ಆಗಿ ಅರ್ಧದಲ್ಲೇ ಕೈ ಬಿಟ್ಟು ಬಿಡುತ್ತೀರಾ. ಆತನ ಜ್ಞಾನೋದಯವಾಗಲಿಕ್ಕೆ ಸ್ವತಃ ಶ್ರೀಕೃಷ್ಣನ ಸಂದೇಶಗಳು ಮುಖ್ಯವಾದವು. ಮಹಾಭಾರತದಲ್ಲಿ ಶ್ರೀಕೃಷ್ಣನು ನೀಡಿದ ಪಾಠಗಳು ಅರ್ಜುನನ ಯುದ್ಧ ಕಾಲದಲ್ಲಿ ಉಪಯೋಗವಾದಂತೆ ನಿಮ್ಮ ಈ ಜೀವನದ ಸುಂದರ ಯುದ್ಧದಲ್ಲಿ ಉಪಯೋಗವಾಗುತ್ತವೆ. ಬನ್ನಿ, ಮಹಾಭಾರತವನ್ನು ಮತ್ತೆ ನೆನಪಿಸಿಕೊಳ್ಳೋಣ. ಮಹಾಭಾರತದಲ್ಲಿ ಅರ್ಜುನ ಯುದ್ಧವನ್ನು ಗೆದ್ದಿದ್ದು ಅದೊಂದೇ ಕಾರಣದಿಂದ, ಅದು ಆತನ ಸ್ನೇಹಿತನಾದಂಥ ಕೃಷ್ಣನಿಂದ. ಇದರ ಅರ್ಥ ಏನಂದ್ರೆ, ನೂರು ಜನ ತಪ್ಪು ದಾರಿಯಲ್ಲಿ ನಿನ್ನನ್ನು ಕೊಂಡೊಯ್ಯುತ್ತಾರೆ, ಆದರೆ ನಿನ್ನ ತಪ್ಪಿನಲ್ಲಿ ಸಹ ನಿನ್ನ ಜೊತೆಗೆ ನಿಂತುಕೊಳ್ಳುವ ಒಬ್ಬ ಸ್ನೇಹಿತನೇ ಸಾಕು ಎನ್ನುವ ಒಂದು ಸಂದೇಶ ಇದಾಗಿದೆ. ಆದ್ದರಿಂದ ಜೀವನದಲ್ಲಿ ಸ್ನೇಹಿತರನ್ನು ಆಸ್ತಿಯಂತೆ ಎಚ್ಚರಿಕೆಯಿಂದ ಆರಿಸಿಕೊಳ್ಳಬೇಕು, ಇಲ್ಲದಿದ್ದರೆ ಜೀವನ ಸರ್ವನಾಶವಾಗುತ್ತೆ. ಶ್ರೀಕೃಷ್ಣ ಅರ್ಜುನನ ಜೊತೆ ಸಂಭಾಷಣೆಯಲ್ಲಿ ಹೇಳುತ್ತಾರೆ, ಏ ಅರ್ಜುನ, ನಾವು ಯಾವ ಕೆಲಸವನ್ನು ಮಾಡಲಿಕ್ಕೆ ಹೋದರೂ ಈ ಮನಸ್ಸು ನಮ್ಮನ್ನು ಯಾವಾಗಲೂ ಬಿಡುವುದಿಲ್ಲ. ಆದರೆ ಈ ಮನಸ್ಸನ್ನು ಯಾವಾಗಲೂ ನಮ್ಮ ನಿಯಂತ್ರಣದಲ್ಲಿಡಬೇಕು. ಅದಾಗದಿದ್ದರೆ ಅರ್ಜುನ, ಈ ಮನಸ್ಸು ನಮ್ಮ ನಾಶಕ್ಕೆ ಕಾರಣವಾಗುತ್ತದೆ. ಅದಕ್ಕೆ ಅರ್ಜುನ ಉತ್ತರಿಸುತ್ತಾರೆ, ಮಾಧವ, ಇದು ಸಾಧ್ಯನಾ? ಈ ಚಂಚಲ ಮನಸ್ಸನ್ನು ಹಿಡಿಯೋದಾದ್ರೆ ಅದು ಗಾಳಿಯನ್ನು ಹಿಡಿದಂತೆ. ಅದಕ್ಕೆ ಕೃಷ್ಣ ಹೇಳ್ತಾರೆ,
भगवानुवाच असंशयं महाबाहो मनो दुर्निग्रहं चलम् अभ्यासेन तु कौन्तेय वैराग्येण च गृह्यते।
ಇದರ ಅರ್ಥ ಏನಂದ್ರೆ ಅಭ್ಯಾಸ, ಅಭ್ಯಾಸ, ಅಭ್ಯಾಸವೇ ಮುಖ್ಯ. ನೀನು ಎಷ್ಟು ಹೆಚ್ಚು ಮನಸ್ಸಿನ ಮಾತನ್ನು ಕೇಳ್ತೀಯೋ ಅಷ್ಟು ಅದು ನಿನ್ನ ವಿರುದ್ಧ ಬಲವಾಗುತ್ತಾ ಹೋಗುತ್ತೆ ಮತ್ತು ಕೊನೆಗೆ ನಿನ್ನನ್ನೇ ಸರ್ವನಾಶ ಮಾಡುತ್ತೆ. ಇದು ಕೇವಲ ಆಧ್ಯಾತ್ಮಿಕ ಮಾತಲ್ಲ, ವೈಜ್ಞಾನಿಕವಾಗಿಯೂ ಸಾಬೀತಾಗಿದೆ. ಇಲ್ಲಿ ನೋಡಿ, ಇದು ನಿಮ್ಮ ಇನ್ಸುಲರ್ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್. ಇದು ನಿಮ್ಮ ಮೆದುಳಿಗೆ ಸರಿ ಕೆಲಸವನ್ನು ಮಾಡು, ದೀರ್ಘಕಾಲ ನಿನ್ನ ಒಳ್ಳೆಯದಕ್ಕಾಗಿ ಇರುವ ಕೆಲಸಗಳನ್ನು ಮಾಡು ಎಂದು ಸಿಗ್ನಲ್ ಕಳಿಸುತ್ತೆ. ಆ ಕೆಲಸ ನಿಮ್ಮಿಂದ ಸಾಧ್ಯ ಆದ್ಮೇಲೆ ನಿಮ್ಮನ್ನು ಖುಷಿಯಾಗಿಡಲು ಪ್ರಯತ್ನ ಮಾಡುತ್ತೆ. ಆದ್ರೆ ಇನ್ನೊಂದು ಭಾಗ ಇದೆ ನೋಡಿ, ಅದೇ ಲಿಂಬಿಕ್ ಸಿಸ್ಟಮ್. ಇದನ್ನ ನಿಮ್ಮ ಮನಸ್ಸು ಅಂತ ಕರೆಯಬಹುದು. ಇದು ನಿಮ್ಮ ಒಳ್ಳೆಯದನ್ನು ನೋಡೋದಿಲ್ಲ, ಬದಲಿಗೆ ಕ್ಷಣಿಕ ಸಿಗೋ ಕಡಿಮೆ ಪ್ರಯತ್ನದಲ್ಲಿ ಸಿಗೋ ಆನಂದವನ್ನು ಹುಡುಕುತ್ತೆ. ಆದರೆ ಆ ಸುಖ ಮುಂದಕ್ಕೆ ನಿಮ್ಮ ಜೀವನವನ್ನೇ ಹಾಳು ಮಾಡಬಹುದು. ಇಲ್ಲಿ ಟ್ವಿಸ್ಟ್ ಏನಂದ್ರೆ ಈ ಎರಡೂ ಒಂದೇ ಸಮಯದಲ್ಲಿ ನಿಮ್ಮ ಮೆದುಳಿಗೆ ಸಿಗ್ನಲ್ ಕಳಿಸುತ್ತವೆ. ಅದಕ್ಕಾಗಿಯೇ ನೀವು ಒಂದು ಕ್ಷಣ ಇದು ಬೇಡ, ನನ್ನ ನಾಶಕ್ಕೆ ಕಾರಣವಾಗುತ್ತದೆ ಎಂದು ಯೋಚಿಸುತ್ತೀರಾ. ಅದೇ ಕ್ಷಣದಲ್ಲಿ ಮತ್ತೊಂದು ಮನಸ್ಸು ಹೇಳ್ತದಂತೆ, ಅಯ್ಯೋ ಇದರಲ್ಲಿ ಮಜಾ ಇದೆ, ಇದನ್ನೇ ಮಾಡ್ಬೇಕು ಅನಿಸುತ್ತಂತೆ. ಇಲ್ಲಿ ನೀವು ಯಾರ ಮಾತನ್ನು ಕೇಳ್ತೀರೋ ಅದರ ಕನೆಕ್ಷನ್ ನಿನ್ನ ಮೆದುಳಿಗೆ ಬಲವಾಗುತ್ತಾ ಹೋಗುತ್ತೆ. ನೀವು ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಮಾತು ಕೇಳಿದರೆ ನಿಮ್ಮ ಲಿಂಬಿಕ್ ಸಿಸ್ಟಮ್ ಅಂದರೆ ಚಂಚಲ ಮನಸ್ಸು ದುರ್ಬಲವಾಗುತ್ತೆ. ನೀವು ತೊಲಗಿಸಲಾಗದ ಡಿಸ್ಟ್ರಾಕ್ಷನ್ಗಳಿಂದ ಹೊರಬಂದು ನಿನ್ನ ಮನಸ್ಸಿನ ಮೇಲೆ ನೀವು ಗೆಲುವು ಸಾಧಿಸುತ್ತೀರಾ. ಇದನ್ನೇ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾರೆ.
अभ्यास का अर्थ है निरंतर अभ्यास। मन को एक काम पर लगा दो, वो वहां से भागेगा, उसे पकड़ कर लाओ, वो फिर भागेगा, उसे फिर पकड़ो, ऐसा बार बार करना पड़ेगा तो अंत में वो अपने स्वामी का कहना मानना शुरू कर देता है। इसी को कहते हैं अभ्यास की तलवार चलाना।
ಮಹಾಭಾರತದಲ್ಲಿ ನನಗೆ ದೋಚೋ ಅತ್ಯಂತ ಸುಂದರ ಪಾಠ ಇದೆ. ಒಂದು ದಿನ ಶ್ರೀಕೃಷ್ಣ ಮತ್ತು ಅರ್ಜುನನ ಬಳಿಗೆ ಒಬ್ಬ ಬಡ ಭಿಕ್ಷುಕ ಬರುತ್ತಾನೆ. ಅವನ ಸ್ಥಿತಿಯನ್ನು ನೋಡಿ ಅರ್ಜುನನಿಗೆ ದಯೆ ಬರುತ್ತೆ. ಅದಕ್ಕಾಗಿ ಅರ್ಜುನ ಅವನಿಗೆ ಒಂದು ಚಿನ್ನದ ಪೊಟ್ಟಣವನ್ನು ಕೊಟ್ಟು ಬಿಡುತ್ತಾರೆ. ಬಡ ಬ್ರಾಹ್ಮಣ ಸಂತೋಷದಿಂದ ಮನೆಗೆ ಹೋಗುತ್ತಾನೆ. ಆದರೆ ದಾರಿಯಲ್ಲಿ ಒಬ್ಬ ಕಳ್ಳ ಆ ಚಿನ್ನವನ್ನು ನೋಡಿ ಕಸಿದುಕೊಂಡು ಓಡಿ ಹೋಗುತ್ತಾನೆ. ಮರಳಿ ಮುಂದಿನ ದಿನ ಆ ಭಿಕ್ಷುಕ ತನ್ನ ಕಥೆಯನ್ನು ಹೇಳಿಕೊಂಡು ಮತ್ತೆ ಸಹಾಯ ಕೇಳುತ್ತಾನೆ. ಈ ಬಾರಿ ಅರ್ಜುನ ಅವನಿಗೆ ಒಂದು ವಜ್ರವನ್ನು ಕೊಡುತ್ತಾನೆ. ಅವನು ಮತ್ತೆ ಸಂತೋಷದಿಂದ ಮನೆಗೆ ಹೋಗಿ ಅದನ್ನು ಒಂದು ಮಡಿಕೆಯಲ್ಲಿ ಇಟ್ಟು ಬಿಡುತ್ತಾನೆ. ಆದರೆ ಮುಂದಿನ ದಿನ ಅವನ ಹೆಂಡತಿ ಅದೇ ಮಡಿಕೆಯಿಂದ ನೀರು ತುಂಬುವಾಗ ಆ ವಜ್ರ ನದಿಗೆ ಹರಿದು ಹೋಗುತ್ತೆ. ಮತ್ತೆ ಆ ಭಿಕ್ಷುಕ ಬಂದು ಸಹಾಯ ಕೇಳುತ್ತಾನೆ. ಆದರೆ ಈ ಬಾರಿ ಅರ್ಜುನ ಅವನಿಗೆ ಏನೂ ಸಹಾಯ ಮಾಡೋದಿಲ್ಲ. ಅವಾಗ ಅರ್ಜುನನಿಗೆ ಅನಿಸುತ್ತೆ, ಈತನ ನಸೀಬಿನಲ್ಲಿ ಸಂಪತ್ತು ಅಂದರೆ ಇಲ್ಲ, ನನ್ನ ಸಂಪತ್ತು ಇವನ ಬಳಿ ಹಾಳಾಗುತ್ತಿದೆ ಎಂದು ಸುಮ್ಮನಾಗುತ್ತಾರೆ.
ಆಗ ಶ್ರೀಕೃಷ್ಣರು ಅವನಿಗೆ ಒಂದು ತಾಮ್ರದ ನಾಣ್ಯವನ್ನು ಕೊಡುತ್ತಾರೆ. ಅದನ್ನು ನೋಡಿ ಅರ್ಜುನ ನಗುತ್ತಾ, ನಾನು ಕೊಟ್ಟಂತಹ ಚಿನ್ನ ವಜ್ರ ಈತನ ಅದೃಷ್ಟವನ್ನು ಬದಲಾಯಿಸಲಿಲ್ಲ, ಆದರೆ ಮಾಧವ, ನೀವು ಕೊಟ್ಟಂತಹ ಈ ತಾಮ್ರದ ನಾಣ್ಯದಿಂದ ಆತನ ಹಣೆ ಬರಹ ಬದಲಾಗ್ಲಿಕ್ಕೆ ಹೇಗೆ ಸಾಧ್ಯ ಅಂತೇಳಿ ಹೇಳ್ತಾರೆ. ಆ ಮನುಷ್ಯ ದಾರಿಯಲ್ಲಿ ಹೋಗಬೇಕಾದರೆ ಒಬ್ಬ ಮೀನುಗಾರನನ್ನು ನೋಡುತ್ತಾನೆ. ಅವನ ಕೈಯಲ್ಲಿ ಒಂದು ಮೀನು ಇತ್ತು.
ಅವನೇ.
ಅವನು ಯೋಚಿಸುತ್ತಾನೆ, ಈ ನಾಣ್ಯದಿಂದ ನನ್ನ ಹೊಟ್ಟೆ ತುಂಬಲಾರದು, ಆದರೆ ಈ ಮೀನಿನ ಜೀವವನ್ನಾದರೂ ಉಳಿಸಬಹುದು. ಅವನು ಆ ನಾಣ್ಯದೊಂದಿಗೆ ಮೀನನ್ನು ಖರೀದಿಸುತ್ತಾನೆ. ಅಷ್ಟರಲ್ಲಿ ಆಶ್ಚರ್ಯ ಏನಂದ್ರೆ ಆ ಮೀನಿನ ಬಾಯಿಯಲ್ಲಿ ಅರ್ಜುನ ಕೊಟ್ಟಂತ ಅದೇ ವಜ್ರ ಸಿಕ್ಕಿ ಬಿದ್ದಿತ್ತು. ಈ ಪಾಠದ ಅರ್ಥವೇನೆಂದ್ರೆ, ನೀವು ಯಾವಾಗ ಕೇವಲ ನಿಮ್ಮನ್ನು ಮಾತ್ರವಲ್ಲದೆ ಇತರರ ಒಳಿತನ್ನು ಬಯಸಲು ಮುಂದಾಗ್ತೀರೋ ಆಗ ದೇವರೇ ನಿಮ್ಮ ವಿಷಯದಲ್ಲೂ ಕೂಡ ನಿಮ್ಮ ಬಗ್ಗೆ ಯೋಚಿಸಲು ಮುಂದಾಗ್ತಾನೆ ಅಂತ ಹೇಳಿ. ಇಂದಿನ ಜಗತ್ತು ಕಂಡಂತಹ ರತನ್ ಟಾಟಾ ಸರ್ ಅವರ ಎಲ್ಲ ವ್ಯಾಪಾರಗಳು ಕೂಡ ಇತರ ಉಪಯೋಗಕ್ಕಾಗಿಯೇ ಇದ್ದವು. ಇತರರ ಉಪಯೋಗಕ್ಕಾಗಿಯೇ. ಈ ಜಗತ್ತಿನಲ್ಲಿ ಯಾರು ಅತ್ಯಂತ ಯಶಸ್ವಿಯಾಗಿರುತ್ತಾರೋ ಅವರು ಕೇವಲ ತಮ್ಮ ಲಾಭಕ್ಕಾಗಿ ಅಲ್ಲ, ಇತರರ ಲಾಭಕ್ಕಾಗಿ ಏನಾದರೂ ಸೃಷ್ಟಿಸಿದವರೇ. ಶ್ರೀಕೃಷ್ಣ ಪರಮಾತ್ಮರು ಹೇಳ್ತಾರೆ, ಯಾರು ಬೇರೆಯವರ ಒಳಿತನ್ನು ಬಯಸುತ್ತಾರೋ ಅವರ ಒಳಿತನ್ನು ನಾನು ಬಯಸುತ್ತೇನೆ ಎಂದು, ನಾನು ಸ್ವಂತ ಅಂತವರ ಜೊತೆ ನಿಂತಿದ್ದೇನೆ ಎಂದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.